A1TV news ವೀಕ್ಷಕರಿಗೆ ಸ್ವಾಗತ. ಸೆಪ್ಟೆಂಬರ್ 5 ಮತ್ತು 6ರಂದು ನಡೆಯಲಿರುವ ಮುರುಗಮಲ್ಲ ದರ್ಗಾ ಉರುಸ್ ಕಾರ್ಯಕ್ರಮಕ್ಕೆ ಎಲ್ಲಾ ಸಿದ್ಧತೆಗಳು ಕೈಗೊಳ್ಳಲಾಗಿದೆ. ಸೆಪ್ಟೆಂಬರ್ 5 ಮತ್ತು 6ರಂದು 2 ದಿನಗಳ ಕಾಲ ನಡೆಯಲಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜ್ರತ್ ಅಮ್ಮಾಜಾನ್ ಬಾವಾಜಾನ್ ಉರುಸ್ ಕಾರ್ಯಕ್ರಮದ ಎಲ್ಲಾ ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಳ್ಳಲಾಗಿದ್ದು, ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಸಂಸ್ಥೆಯ ಅಧಿಕಾರಿ ನವೀನ್ ಪಾಷಾ ಅವರು ಹೇಳಿದರು. ಉರುಸ್ ಕಾರ್ಯಕ್ರಮ ಬರುವ ಭಕ್ತಾದಿಗಳು ಸ್ವಚ್ಛತೆಯನ್ನ ಕಾಪಾಡಬೇಕು. ಯುವಕರು, ಯುವತಿಯರು, ಮಕ್ಕಳು ಯಾವುದೇ ಕಾರಣಕ್ಕೂ ಗ್ರಾಮದ ಸುತ್ತಮುತ್ತಲಿರುವ ಕೆರೆ ಕುಂಟೆಗಳಿಗೆ, ತೋಟಗಳಿಗೆ ಮುಂಜಾಗ್ರತಾ ಕ್ರಮವಾಗಿ ಹೋಗಬಾರದು. ಬೈಕ್ ವೀಲಿಂಗ್ ಮಾಡಿದ್ರೆ ಅವರ ವಿರುದ್ಧ ಪೊಲೀಸ್ ಇಲಾಖೆ ಕಠಿಣ ಕ್ರಮ ಜರುಗಿಸುತ್ತದೆ. ಉರುಸ್ ಅತ್ಯಂತ ವಿಜೃಂಭಣೆ ಹಾಗೂ ಶಾಂತಿಯುತವಾಗಿ ನಡೆಯಲು ಪ್ರತಿಯೊಬ್ಬರೂ ಸಹಕರಿಸಬೇಕು ಎಂದು ಕೋರಿದರು.
ನಮಸ್ಕಾರ, ನಾನು ಜಿಲ್ಲಾ ವಕ್ಫ್ ಅಧಿಕಾರಿ ನವೀದ್ ಪಾಷಾ. ಇವತ್ತು ಚಿಂತಾಮಣಿ ತಾಲೂಕು ಮುರುಗಮಲ್ಲ ಗ್ರಾಮಕ್ಕೆ ಮಾನ್ಯ ತಹಸೀಲ್ದಾರ್ ಅವರು, ಗ್ರೇಡ್ 2 ಅವರು ಶಾಂತಿ ಸಭೆಗೆ ಆಗಮಿಸಿದರು. ಸಭೆಯಲ್ಲಿ ಮುಂದಿನ ತಿಂಗಳು 5 ಮತ್ತು 6ರಂದು ನಡೆಯುತ್ತಿರುವ ಗಂಧೋತ್ಸವ ಹಾಗೂ ಉರುಸ್ ಕಾರ್ಯಕ್ರಮಕ್ಕೆ ಏನೇನು ತಯಾರಿ ಮಾಡಬೇಕು, ಏನೇನು ನಮ್ಮ ವಕ್ಫ್ ಕಡೆಯಿಂದ, ವಕ್ಫ್ ಸಂಸ್ಥೆ ಕಡೆಯಿಂದ ಏನೇನು ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಏನೇನು ಕ್ರಮ ತಗೋಬೇಕು, ಏನೇನು ಇದು ಮುಂಜಾಗ್ರತೆ ಕ್ರಮಗಳು ತಗೋಬೇಕು ಅಂತ ಡಿಸ್ಕಷನ್ ಮಾಡಿದ್ವಿ. ಅದರಲ್ಲಿ ಮುಖ್ಯವಾಗಿ ತಹಸೀಲ್ದಾರ್ ಸಾಹೇಬರು ಹೇಳಿದಾಗೆ ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಪ್ರವಾಸಿಗರು ಇದು ಸಾವಿರಾರು ಜನ ಬರ್ತಾರೆ ಇಲ್ಲಿ. ಮುಖ್ಯವಾಗಿ ಪ್ಲಾಸ್ಟಿಕ್ ನಿಷೇಧ, ಮತ್ತು ಪ್ರತಿಯೊಂದು ಸ್ಥಳದಲ್ಲೂ ನಮ್ಮ ದರ್ಗಾ ಪ್ರೀಮಿಯರ್ಸ್ ಎಷ್ಟಿದೆ, ಊರಿನ ಪ್ರಮುಖ ಬೀದಿಗಳು ಮತ್ತು ಗಂಧೋತ್ಸವ ಎಲ್ಲೆಲ್ಲಿ ಹೋಗ್ತವೆ ಅಂಥ ಕಡೆ ಎಲ್ಲ ನೀವು ಸ್ವಚ್ಛತೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನು ನಾವು ಮುಖ್ಯವಾಗಿ ಈ ಸಭೆಯಲ್ಲಿ ಅದನ್ನು ಪರಿಗಣಿಸಿದ್ದೀವಿ. ಅದ್ರ ಬಗ್ಗೆ ನಾವು ಇವತ್ತಿಂದನೇ ಸ್ವಚ್ಛತೆ ಕಾರ್ಯಕ್ರಮಗಳನ್ನು ಸ್ಟಾರ್ಟ್ ಮಾಡಿದ್ದೀವಿ. ಜೊತೆಗೆ ಮುಖ್ಯವಾಗಿ ಆರೋಗ್ಯ ದೃಷ್ಟಿಯಿಂದ ನಾವು ಒಂದು ಹೆಲ್ತ್ ಕ್ಯಾಂಪ್ ಅಂತ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆಂಬುಲೆನ್ಸ್ ನಾವು ರಿಸರ್ವ್ ಮಾಡಿದ್ದೀವಿ 4 ಮತ್ತು 5 ದಿನಗಳವರೆಗೆ. ಮತ್ತು ಒಂದು ಫೈರ್ ಬ್ರಿಗೇಡನ್ನು ನಾವು ಬುಕ್ ಮಾಡಿದ್ದೀವಿ. ಜೊತೆಗೆ ಸೂಕ್ತ ಪೊಲೀಸ್ ಬಂದೋಬಸ್ತ್, ಮುಖ್ಯವಾಗಿ ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ, ಆಂಧ್ರ, ತಮಿಳುನಾಡು ಮತ್ತು ಮಹಾರಾಷ್ಟ್ರ ಕಡೆಯಿಂದ ಬಂದಿರ್ತಾರೆ ಭಕ್ತಾದಿಗಳು. ಅವರಿಗೆಲ್ಲ ಅವರು ಅವ್ರ ಊರ ಕಡೆಯಿಂದ ಬಂದು ಮತ್ತೆ ಸುರಕ್ಷಿತವಾಗಿ ಅವ್ರ ಊರ ಕಡೆ ಹೋಗಬೇಕು ಅನ್ನೋದಾದರೆ ಅವರ ಏನೇನು ಬೇಕು ಸುರಕ್ಷತೆ ಕ್ರಮಗಳು, ಅದರ ಬಗ್ಗೆ ನಾವು ಮಾತಾಡಿದ್ದೀವಿ. ಜೊತೆಗೆ ಊರಲ್ಲಿ ಏನು ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಏನಿದ್ದಾರೆ, ಎಲ್ಲರೂ ಸೇರಿ ಮಾಡುವಂಥ ಇದು ಗಂಧೋತ್ಸವ. ಈ ಗಂಧೋತ್ಸವಕ್ಕೆ ಎಲ್ಲರಿಗೂ ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಮುಂದಿನ ತಿಂಗಳು ನಡೆಯುವಂಥ 5 ಮತ್ತು 6ರಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಇದರಲ್ಲಿ ಪಾಲ್ಗೊಳ್ಳಬೇಕು ಹಾಗೂ ತಾವು ಏನು ಸುರಕ್ಷಿತವಾಗಿ ಬರ್ತೀರಾ, ಜೊತೆಗೆ ಬರಬೇಕಾದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ತನ್ನಿ. ಯಾರೋ ಪೊಲೀಸ್ ಅವ್ರು ತೋರಿಸ್ಬೇಕಾದ್ರೆ ಅವ್ರಿಗೆ ತೋರಿಸಿ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಾಗ ಸೂಕ್ತ ಪೊಲೀಸ್ ಅವರಿಗೆ ಗಮನಕ್ಕೆ ತನ್ನಿ, ಅವರು ಅದ್ರ ಬಗ್ಗೆ ಕ್ರಮ ತಗೊಳ್ತಾರೆ. ಬೇರೆ ಕಡೆ ನಾವೆಲ್ಲ ಹೆಲ್ಪ್ ಲೈನ್ ಎಲ್ಲ ಡಿಸ್ಪ್ಲೇ ಮಾಡ್ತೀವಿ. ಎಲ್ಲಿ ಟಾಯ್ಲೆಟ್ ಬ್ಲಾಕ್ ಇದೆ, ಎಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಎಲ್ಲೆಲ್ಲಿ ವಾಹನ ನಿಲ್ಲಿಸಬೇಕು, ಅದರ ಬಗ್ಗೆ ಎಲ್ಲ ನಿಮಗೆ ಹೆಲ್ತ್ ಕ್ಯಾಂಪ್ ಬಗ್ಗೆ ಇದು ಏನೇನು ಎಲ್ಲಿ ಸಿಗತ್ತೆ, ಹೆಲ್ತ್ ಆರೋಗ್ಯ ಇಲ್ಲಿ ನಿಮಗೆ ಇದಾದರೆ ಅಲ್ಲಿಂದ ಆಂಬುಲೆನ್ಸ್ ಅನ್ನು ಇದು ವ್ಯವಸ್ಥೆ ಮಾಡ್ತೀವಿ. ಪಾರ್ಕಿಂಗ್ ಮುಖ್ಯವಾಗಿ ಎರಡು ಕಡೆಯಿಂದ, ಒಂದು ಚಿಂತಾಮಣಿ ಕಡೆಯಿಂದ ಬರಬೇಕಾದ್ರೆ ಒಂದು ಕಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಮತ್ತೊಂದು ಕಡೆ ಈಗ ನಿಮ್ಕಾಲ್ ಹಳ್ಳಿ ಕಡೆಯಿಂದ ಬಂದರೆ ಇಲ್ಲಿ ಪಾರ್ಕಿಂಗ್ ಮಾಡಬೇಕು. ಇದರ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಪಾರ್ಕಿಂಗ್ ವ್ಯವಸ್ಥೆಯನ್ನು ಸುವ್ಯವಸ್ಥಿತವಾಗಿ ಮಾಡಿದ್ದೀವಿ. ಭಕ್ತಾದಿಗಳಲ್ಲಿ ನಾವು ವಿನಂತಿ ಮಾಡೋದು ಮತ್ತೊಮ್ಮೆ ಏನಂದರೆ, ಮಳೆಗಾಲ ಇದೆ, ಅದರ ಬಗ್ಗೆ ನೀವು ಸೂಕ್ತ ಇದು ಮುಂಜಾಗ್ರತೆ ಕ್ರಮದ ಜೊತೆಗೆ ಈ ಗಂಧೋತ್ಸವ ಉರುಸ್ ಕಾರ್ಯಕ್ರಮಕ್ಕೆ ಬಂದು ಇದನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ನಾನು ಕೋರ್ಕೊಳ್ತೀನಿ.